ಅಂತ ನೋಡಿ ಅಂತ ಕಮಿಷನ್ ಮಾಡಿರೋದು.
ಈಗ ಕಮಿಟಿಗೆ ಹಾಕಿದ್ದೀವಿ. ಇದು ಪ್ರಾಕ್ಟೀಸ್ ಮಾಡ್ಕೊಂಡು.
ಕುಮಾರಸ್ವಾಮಿ ಕೊಟ್ಟಿರ್ತಕ್ಕಂಥ ಸೈಟ್ ಏನಿದೆ ಸರ್, ಕುಮಾರಸ್ವಾಮಿ ಕೊಟ್ಟಿರ್ತಕ್ಕಂಥ ಸೈಟಿಗೆ ಬದಲಿ ನಿವೇಶನ ಮಂಜೂರಾತಿ ಪತ್ರ ನೀಡಿರುವುದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಆರ್ಡರ್ ಇದೆ.
ಎಲ್ಲಿ ಬದಲಿ ನಿವೇಶನ? ಆಲ್ರೆಡಿ ಅವ್ರು ರಿಜಿಸ್ಟರ್ ಆಗಿದೆ. ಆಲ್ರೆಡಿ ಕುಮಾರಸ್ವಾಮಿ ಅವರಿಗೆ 75/280 ಸೈಟು ರಿಜಿಸ್ಟರ್ ಆಗಿದೆ. ಸ್ವಾಧೀನ ಪತ್ರ ಕೊಟ್ಟಾಗಿದೆ. ಅವ್ರು ಹೇಳಿದ್ದಾರೆ ಅದರಲ್ಲಿ 6,000 7,000 ಅಡಿ ಕಮ್ಮಿ ಬಂದಿದೆ, ಅದಕ್ಕೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ದಾರೆ.
ಬದಲಿ ನಿವೇಶನ ಮಂಜೂರಾತಿ ಪತ್ರ ನೀಡಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಬರ್ದಿದೆ ಸರ್.
ಇಲ್ಲ, ನನ್ನ ಹತ್ರ ಇದೆ, ಕೊಡ್ತೀನಿ ಡಾಕ್ಯುಮೆಂಟ್. ಅವ್ರಿಗೆ ಆಲ್ರೆಡಿ ಸೇಲ್ ಡೀಡ್ ಕೊಡ್ತೀವಿ.
ಡಾಕ್ಯುಮೆಂಟ್ ಕೊಡ್ತಾರೆ ನಿಮ್ಗೆ, ನೋಡ್ಕೊಳ್ಳಿ. ಡಾಕ್ಯುಮೆಂಟ್ ನೋಡ್ಕೊಳ್ಳಿ ನೀವು ಅವರು.
ಅವ್ರಿಗೆ ಆಗಿರೋದು ಕೊಡ್ತೀವಿ.
ಆಯ್ತು ಅಂತ ನೋಡಿ ಅಂತ ಕಮಿಷನ್ ಮಾಡಿರೋದು.
ಈಗ ಕಮಿಟಿಗೆ ಹಾಕಿದ್ದೀವಿ. ಇದು ಪ್ರಾಕ್ಟೀಸ್ ಮಾಡ್ಕೊಂಡು.
ಕುಮಾರಸ್ವಾಮಿ ಕೊಟ್ಟಿರ್ತಕ್ಕಂಥ ಸೈಟ್ ಏನಿದೆ ಸರ್, ಕುಮಾರಸ್ವಾಮಿ ಕೊಟ್ಟಿರ್ತಕ್ಕಂಥ ಸೈಟಿಗೆ ಬದಲಿ ನಿವೇಶನ ಮಂಜೂರಾತಿ ಪತ್ರ ನೀಡಿರುವುದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಆರ್ಡರ್ ಇದೆ.
ಎಲ್ಲಿ ಬದಲಿ ನಿವೇಶನ? ಆಲ್ರೆಡಿ ಅವ್ರು ರಿಜಿಸ್ಟರ್ ಆಗಿದೆ. ಆಲ್ರೆಡಿ ಕುಮಾರಸ್ವಾಮಿ ಅವರಿಗೆ 75/280 ಸೈಟು ರಿಜಿಸ್ಟರ್ ಆಗಿದೆ. ಸ್ವಾಧೀನ ಪತ್ರ ಕೊಟ್ಟಾಗಿದೆ. ಅವ್ರು ಹೇಳಿದ್ದಾರೆ ಅದರಲ್ಲಿ 6,000 7,000 ಅಡಿ ಕಮ್ಮಿ ಬಂದಿದೆ, ಅದಕ್ಕೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ದಾರೆ.
ಬದಲಿ ನಿವೇಶನ ಮಂಜೂರಾತಿ ಪತ್ರ ನೀಡಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಬರ್ದಿದೆ ಸರ್.
ಇಲ್ಲ, ನನ್ನ ಹತ್ರ ಇದೆ, ಕೊಡ್ತೀನಿ ಡಾಕ್ಯುಮೆಂಟ್. ಅವ್ರಿಗೆ ಆಲ್ರೆಡಿ ಸೇಲ್ ಡೀಡ್ ಕೊಡ್ತೀವಿ.
ಡಾಕ್ಯುಮೆಂಟ್ ಕೊಡ್ತಾರೆ ನಿಮ್ಗೆ, ನೋಡ್ಕೊಳ್ಳಿ. ಡಾಕ್ಯುಮೆಂಟ್ ನೋಡ್ಕೊಳ್ಳಿ ನೀವು ಅವರು.
ಅವ್ರಿಗೆ ಆಗಿರೋದು ಕೊಡ್ತೀವಿ.
ಆಯ್ತು